ಪೂಜ್ಯ ಧರ್ಮಾಧಿಕಾರಿಗಳು ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಸುಮಾರು 25 ವರ್ಷಗಳಿಂದಲೂ ಕೂಡ ತಾವು ಅತ್ಯಂತ ಪ್ರೀತಿ ಪಾತ್ರರಾಗಿ ನಮ್ಮ ಬಗ್ಗೆ ಮತ್ತು ಕೈವಾರ ಕ್ಷೇತ್ರದ ಬಗ್ಗೆ ಅಪಾರ ನಂಬಿಕೆಯಿಂದ ತಾವೆಲ್ಲರೂ ಕೂಡ ನಮಗೆ ಸಹಕರಿಸ್ತಾ ಬರ್ತಾ ಇದ್ದೀರಿ. ತಮ್ಮ ಸಹಕಾರ ಇಲ್ಲದೆ ಹೋಗಿದ್ದಿದ್ರೆ ಕೈವಾರ ಕ್ಷೇತ್ರ ಇಷ್ಟು ಮಟ್ಟಕ್ಕೆ ಬೆಳೆಯೋದಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾವುದೇ ಒಬ್ಬ ವ್ಯಕ್ತಿಯನ್ನ ಒಂದು ಮೀಡಿಯಾ ಬೆಳೆಸಬಹುದು ಅಂದ್ರೆ ತಾವು ಯಾವುದು ಒಳ್ಳೆಯ ಕೆಲಸ ಇದೆ ಅದನ್ನು ಬೆಳೆಸ್ತೀರಿ. ಆ ರೀತಿ ಒಳ್ಳೆಯದನ್ನು ಬೆಳೆಸೋದಕ್ಕೆ ಮೀಡಿಯಾ ತುಂಬಾ ಸಹಕಾರಿಯಾಗಿರ್ತದೆ. ಮೀಡಿಯಾ ಇಲ್ಲದೆ ಹೋದ್ರೆ ಏನು ಮಾಡೋಕ್ಕಾಗೋದಿಲ್ಲ. ಎಷ್ಟೇ ಒಂದು ಪ್ರಚಾರ ಬೇರೆ ಕಡೆ ಮಾಡಿದ್ರೂ ಆಗೋದಿಲ್ಲ. ಮಾಧ್ಯಮ ಈ ಕಾಲದಲ್ಲಿ ಬಹಳ ಉತ್ಕೃಷ್ಟವಾಗಿರ್ತಕ್ಕಂಥದ್ದು. ಆದರೂ ನಮ್ಮ ಕೋಲಾರದವರು, ಕೋಲಾರ ಜಿಲ್ಲೆಯವರು, ಈ ಮಾಧ್ಯಮದವರು ಎಲ್ರಿಗೂ ನಮಗೆ ಪರಿಚಿತರಾಗಿದ್ದಾರೆ. ಮತ್ತು ಒಳ್ಳೆಯ ಜನ ಸೇರ್ಕೊಂಡಿರೋದು ಒಂದು ಅದೃಷ್ಟ ಈ ಮಾಧ್ಯಮದಲ್ಲಿ. ಇಲ್ಲಿ ಒಳ್ಳೆಯ ಜನ, ಮಾಧ್ಯಮ ಮಿತ್ರವರ್ಗ ಸೇರ್ಕೊಂಡಿರ್ತಕ್ಕಂಥದ್ದು ಒಂದು ಅದೃಷ್ಟ ಅಂತ ನಾನಂತೂ ಭಾವಿಸ್ತೀನಿ. ಆಮೇಲೆ ಕೈವಾರ ಕ್ಷೇತ್ರ ಈಗ ಸಂಗೀತ ಮತ್ತು ಗುರುಪೂಜೆ ಮತ್ತು ಸಂಗೀತೋತ್ಸವ ಏನು ಈ ಕಾರ್ಯಕ್ರಮಗಳಿದೆ ಅದನ್ನು ಆಯೋಜನೆ ಮಾಡಿದ್ದೀವಿ ಪ್ರತಿ ವರ್ಷದಂತೆ. ನಾವು ಈ ಆಯೋಜನೆಯಲ್ಲಿ ಬರೀ ಸಂಗೀತ ಒಂದೇ ಅಲ್ಲ, ನಮ್ಮ ಜಾನಪದ ಕಲೆಗಳೇನಿದೆ ಅದನ್ನೆಲ್ಲ ಕೂಡ ನಾವು ಅದರಲ್ಲಿ ಸೇರಿಸಿದ್ದೀವಿ. ಅಂದರೆ ರಾತ್ರಿ ಹೊತ್ತು ಕೋಲಾಟ ಇರ್ಬೋದು, ಪಂಡ್ರಿ ಭಜನೆ ಇರ್ಬೋದು, ಚಕ್ಕಲ ಭಜನ ಅಂತಿದೆ ಅದಿರ್ಬೋದು, ವೀರಗಾಸೆ ಇರ್ಬೋದು, ಡೊಳ್ಳು ಕುಣಿತ ಇರ್ಬೋದು. ಆಂಧ್ರ ತಂಡಗಳು ಅದು ಎಷ್ಟು ಚೆನ್ನಾಗಿ ಅವರು ಭಜನೆ ಮಾಡ್ತಾರೆ ಅಂದರೆ ಅವರು ಕುಣಿತಾ ಇದ್ದರೆ ತುಂಬ ಆಶ್ಚರ್ಯವಾಗಿ ಇರ್ತದೆ. ಅಂಥ ಜಾನಪದ ಕಲೆಗಳಿಂದ ಕೂಡಿರ್ತಕ್ಕಂಥ ಸಂಗೀತೋತ್ಸವ ಇದು. ಮತ್ತು ನಿಮಗೆ ಮನಬಿಚ್ಚಿ ಹೇಳಬೇಕಾದ್ರೆ ಕೆಲವು ಕಡೆ ಸಂಗೀತೋತ್ಸವದಲ್ಲಿ ಕೆಲವರಿಗೆ ಭಾಗವಹಿಸೋದಕ್ಕೆ ಅವಕಾಶನೇ ಇರೋದಿಲ್ಲ. ಅನೇಕ ಕಡೆ ಸಂಗೀತೋತ್ಸವಗಳು ನಡೀತದೆ, ಆದರೆ ಕೆಲವು ವರ್ಗಕ್ಕೆ ಅವಕಾಶಗಳು ಸಿಗುವುದಿಲ್ಲ. ಕೈವಾರ ಹಾಗಲ್ಲ.
ಪ್ರತಿಯೊಬ್ಬರಿಗೂ ಕೂಡ ಅವಕಾಶ ಇದೆ ಕೈವಾರದಲ್ಲಿ. ಇಲ್ಲಿ ವಿದ್ಯೆಗೆ ಮಾತ್ರ ಅವಕಾಶ ಅಷ್ಟೇ. ಯಾಕೆಂದ್ರೆ ತಾತನವರು ಹೇಳಿದ್ದಾರೆ, ಬ್ರಹ್ಮಜ್ಞಾನము ಎರುಗನಿ ಬ್ರಾಹ್ಮಣುಂಡು ಶೂದ್ರುಂಡೆ, ಬ್ರಹ್ಮಜ್ಞಾನము ಎರಿಗಿನ ಶೂದ್ರುಂಡು ಬ್ರಾಹ್ಮಣುಂಡೆ ಅಂತ ಹೇಳ್ತಾರೆ. ಅಂದ್ರೆ ಬ್ರಹ್ಮಜ್ಞಾನವನ್ನ ಅರಿಯದೇ ಇರ್ತಕ್ಕಂಥ ಬ್ರಾಹ್ಮಣ ಅವನಿಗೆ ಶೂದ್ರನ ಸಮಾನ ಅಂತ. ಬ್ರಹ್ಮಜ್ಞಾನನೇ ಇಲ್ಲ ಅಂದ್ರೆ ಅಶೂದ್ರನ ಸಮಾನ ಅಂತ. ಬ್ರಹ್ಮಜ್ಞಾನ ಬಹಳ ಮುಖ್ಯ. ಬ್ರಹ್ಮಜ್ಞಾನము ನೆರಿಗಿನ ಶೂದ್ರುಂಡು ಬ್ರಾಹ್ಮಣುಂಡೆ ಅಂತ. ಬ್ರಹ್ಮಜ್ಞಾನವನ್ನು ಯಾರು ಶೂದ್ರನಾಗ್ಲಿ ಆ ಬ್ರಹ್ಮಜ್ಞಾನವನ್ನು ಪಡೆದಿರ್ತಾನೆ ಅವನು ಬ್ರಾಹ್ಮಣ ಅಂತ. ಕೈವಾರ ಮಠದಲ್ಲಿ ಯಾವುದೇ ಜನಾಂಗಕ್ಕೂ ಯಾವುದೇ ರಾಜಕೀಯಕ್ಕೂ ಯಾವುದೇ ಮತಕ್ಕೂ ಇಲ್ಲಿ ಸಂಬಂಧ ಇಲ್ಲ. ನಾವು ಈ ಮಠದಲ್ಲಿ ಹೆಚ್ಚಿನ ರಾಜಕೀಯ ವ್ಯಕ್ತಿಗಳನ್ನ ನಾವು ಇಲ್ಲಿ ಆಹ್ವಾನಿಸಿ ಅವರಿಗೆ ವೇದಿಕೆಗಳನ್ನ ನಿರ್ಮಾಣ ಮಾಡಿಕೊಟ್ಟು ಅವರಿಗೆ ಮಾತನಾಡಲಿಕ್ಕೆ, ಭಾಷಣ ಮಾಡಲಿಕ್ಕೆ ನಾವೇನು ಅದಕ್ಕೆ ಅಲ್ಲಿ ಉತ್ಸುಕರಾಗಿಲ್ಲ. ಕಾರಣ ಅದು ಭಕ್ತಿಯ ಸ್ಥಾನ, ಎಲ್ಲರೂ ಸಮಾನರೇ ಅಂತ. ಮತ್ತು ಅಲ್ಲಿ ಮತ್ತೊಂದು ಜಾತಿ ವ್ಯವಸ್ಥೆ ಇಲ್ಲ. ಜಾತಿ ಮತ್ತು ರಾಜಕೀಯಕ್ಕೆ ಆ ಕ್ಷೇತ್ರ ನಿಷಿದ್ಧ ಅಂತ ಅದು ತೀರ್ಮಾನ ಆಗಿದೆ. ಆಗಿನ ಕಾಲದಿಂದಲೂ ಕೂಡ ತಾತನವರಿದ್ದಾಗಲೇ ಅದನ್ನ ಮಾಡ್ಕೊಂಡು ಬಂದಿದ್ದಾರೆ, ಆ ರೀತಿ ಪಾಯ ಹಾಕೊಂಡು ಬಂದಿದ್ದಾರೆ. ಆ ಪಾಯವನ್ನ ಬೇರ್ಪಡಿಸಬಾರ್ದು, ಅದನ್ನ ಹಾಗೇನೆ ಕಂಟಿನ್ಯೂಸ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಸಾರಿ ನಾವು ಪ್ರತಿ ವರ್ಷದಂತೆ ನಮ್ಮ ಸ್ಥಳೀಯರಿಗೆ, ಅಂದ್ರೆ ಚಿಕ್ಕಬಳ್ಳಾಪುರ ಆಗ್ಬೋದು, ಕೋಲಾರ ಜಿಲ್ಲೆ ಆಗ್ಬೋದು, ಮತ್ತು ಪಕ್ಕದ ಚಿತ್ತೂರು ಜಿಲ್ಲೆ ಆಗ್ಬೋದು, ಗ್ರಾಮಾಂತರ ಜಿಲ್ಲೆ ಆಗ್ಬೋದು, ಇವರೆಲ್ಲ ಸ್ಥಳೀಯರು ಅಂತಲೇ ಲೆಕ್ಕ. ಈ ಸ್ಥಳೀಯರಿಗೆ ನಾವು ಹೆಚ್ಚಿನ ಅವಕಾಶಗಳನ್ನ ಕೊಟ್ಟಿದ್ದೀವಿ. ಸ್ಥಳೀಯರು ಯಾರೇ ಇರಲಿ, ಹೆಚ್ಚಿನ ಅವಕಾಶಗಳು ಸ್ಥಳೀಯರಿಗೆ ಮೊಟ್ಟ ಮೊದಲು. ನಾವು ಸ್ಥಳೀಯರಿಲ್ಲದೆ ಇದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಸ್ಥಳೀಯರಿಗೆ ಹೆಚ್ಚಿನ ಅವಕಾಶಗಳನ್ನು ಕೊಟ್ಟಿದ್ದೀವಿ. ನಂತರ ಕರ್ನಾಟಕ ಅಂತ, ಆಮೇಲೆ ಬೆಂಗಳೂರು, ಕರ್ನಾಟಕದಲ್ಲಿರ್ತಕ್ಕಂಥ ದೊಡ್ಡ ದೊಡ್ಡ ವಿದ್ವಾನ್ಮುನಿಗಳಿಗೆ ಅವಕಾಶವನ್ನು ಕೊಟ್ಟಿದ್ದೀವಿ. ನಂತರ ಇದರ ಹೆಸರು ಕರ್ನಾಟಕ ಶಾಸ್ತ್ರೀಯ ಸಂಗೀತ. ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂದ್ರೆ ವಿಶಾಖಪಟ್ಟಣಮಲ್ಲಿ ಹೇಳಿದ್ರು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂತಾರೆ, ನೀವು ತಿರುವಾಂಕೂರಲ್ಲಿ ಹೋದ್ರು ಕರ್ನಾಟಕ ಶಾಸ್ತ್ರೀಯ ಅಂತಾರೆ, ಕನ್ಯಾಕುಮಾರಿಯಲ್ಲಿ ಹೋದ್ರು ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂತಾರೆ. ಅದ್ರ ಹೆಸರೇ ಕರ್ನಾಟಕ ಶಾಸ್ತ್ರೀಯ ಸಂಗೀತ ಅಂತ.
ಕರ್ನಾಟಕದ ಹೆಸರಿದೆ. ಚೆನ್ನೈಯವರು ಆಡಿದ್ರು ಕೂಡ ಕರ್ನಾಟಕ ಶಾಸ್ತ್ರೀಯ ಸಂಗೀತವೇ. ಆ ನಂತರ ಅವ್ರಿಗೆಲ್ಲ ಕೂಡ ದೊಡ್ಡ ದೊಡ್ಡ ಹೈದರಾಬಾದು, ಚೆನ್ನೈ, ಕೇರಳ ಮುಂತಾದ ಕಡೆಯಿಂದ ದೊಡ್ಡ ದೊಡ್ಡ ವಿದ್ವಾಂಸರು ಬರ್ತಾ ಇದ್ದಾರೆ. ಮೊದಲನೇ ದಿನದ ಕಾರ್ಯಕ್ರಮದಲ್ಲಿ ನಾವು ಹೆಚ್ಚಿಗೆ ನಮ್ಮ ಸ್ಥಳೀಯರಿಗೆ ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ಯಾರು ದೊಡ್ಡ ದೊಡ್ಡ ವಿದ್ವಾನ್ಮಣಿಗಳಿದ್ದಾರೆ ಅವರಿಗೆ ನಾವು ಅವಕಾಶವನ್ನ ಮಾಡಿಕೊಟ್ಟಿದ್ದೀವಿ. ಸ್ಥಳೀಯ ವಿದ್ವಾಂಸರನ್ನೆಲ್ಲ ಹಾಕಿ ಬೊಮ್ಮಿಶೆಟ್ಟಿ ರಘುನಾಥ್ ತಿರುಪತಿ ಅವರ ಕಾರ್ಯಕ್ರಮ 5 ಗಂಟೆಯಿಂದ ಕೊಟ್ಟಿದ್ದೀವಿ. ವಿವೇಕ್ ಸದಾಶಿವಂ ಅಂತ ಹೆಸರಾಂತ ಕರ್ನಾಟಕ ಶಾಸ್ತ್ರೀಯ ಸಂಗೀತದಲ್ಲಿ ದೊಡ್ಡ ಹೆಸರನ್ನು ಗಳಿಸಿರ್ತಕ್ಕಂಥವ್ರು, ಅವರು ಕೊಟ್ಟಿದ್ದೀವಿ. ಆಮೇಲೆ ಬೆಂಗಳೂರು ಸಹೋದರರು ಅಂತ ಹರಿಹರನ್ MD ಮತ್ತು ಅಶೋಕ್ ಅಂತ ಅವ್ರದ್ದು ಗಾಯನ ಏರ್ಪಾಟಾಗಿದೆ. ಅವರೆಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ಇರ್ತಕ್ಕಂಥವ್ರು. BR Aditi Pralhad ಅಂತ ಬಹಳ ಚಿಕ್ಕ ಮಗು ಆದ್ರೂ ಕೂಡ ರಾಷ್ಟ್ರಪತಿ ಭವನ ಎಲ್ಲ ಕಡೆ ಆ ಪ್ರೋಗ್ರಾಮ್ ಅನ್ನು ಕೊಟ್ಟಿದ್ದಾರೆ. ನಾವು ವಿಜಯ್ ಕುಮಾರ್ ಅಂತ ನೀವು ಹಿಂದೆ MLA ಆಗಿದ್ರು ಒಂದೆರಡು ಸರ್ತಿ ಜಯನಗರದಲ್ಲಿ, ಅವರ ಅಣ್ಣನ ಮಗಳು, ಆ ಮಗು ಶಾಸ್ತ್ರೀಯ ಸಂಗೀತದಲ್ಲಿ ಚೆನ್ನಾಗಿದ್ದಾರೆ. ಆಮೇಲೆ ನಾಟ್ಯಾಂಜಲಿ ಕಲಾ ಕೇಂದ್ರ ಕೈವಾರ ಪರಿಮಳ ಅವರಿಂದ, ಸಾಯಿ ಕಲಾನಿಕೇತನ್ ಬಾಮಾಮಣಿ ಅವರಿಂದ ಭರತನಾಟ್ಯಗಳು ಇರ್ತದೆ. ಮತ್ತು ಎರಡನೇ ದಿನ ಮೊದಲು ಸುಬಾನಿ ಅಂತ ಇದ್ದಾರೆ, ಒಬ್ಬ ಮುಸ್ಲಿಂ ಹೈದರಾಬಾದಲ್ಲಿ, ಮ್ಯಾಂಡೋಲಿನ್ನು ಬಹಳ ಚೆನ್ನಾಗಿ ನುಡಿಸ್ತಾರೆ ಹೈದರಾಬಾದ್ನವರು. ಈಗ ಅವರು ಡೆಲ್ಲಿಯಲ್ಲಿ ಇದ್ದಾರೆ. ಅವ್ರು ಬೆಳಿಗ್ಗೆ ಫೋನ್ ಮಾಡಿ, ఏమండి నేను ఢిల్లీ నుంచి ఫ్లైట్లో వచ్చేస్తానండి ಅಂತ. ನಾವು ಇಲ್ಲಿ ತಾರತಮ್ಯ ಇಲ್ಲ. ನಾನು ಮೊದಲೇ ಹೇಳಿದ್ದೀನಿ, ನಾನು ಮುಸ್ಲಿಂ ಆಗ್ಬೋದು, ಕ್ರಿಶ್ಚಿಯನ್ ಆಗ್ಬೋದು, ಹಿಂದೂ ಆಗ್ಬೋದು, ಅಲ್ಲಿ ಭೇದ ಇಲ್ಲ ಕೈವಾರ ಮಠದಲ್ಲಿ. ಅದಕ್ಕೋಸ್ಕರ ನಾವೆಲ್ಲರಿಗೂ ದಸ್ತಗಿರ್ ಸಾಬ್ ಅಂತ ತಾತನವ್ರ ಕತೆ ಮಾಡ್ತಾರೆ ಕದ್ರಿಯವರು, ಅಂಥವ್ರಿಗೆಲ್ಲ ನಾವು ಕೊಟ್ಟಿದ್ದೀವಿ. ಕ್ರಿಶ್ಚಿಯನ್ಸ್ ಎಲ್ಲ ಬಂದಿದ್ದಾರೆ, ನಮ್ಗೆ ಭೇದ ಇಲ್ಲ ಅಲ್ಲಿ. ಅಲ್ಲಿ 9ನೇ ತಾರೀಕು ನಮ್ಮ ಮಾಲೂರಿನ PJ ಬ್ರಹ್ಮಚಾರಿ ಅಂತ ಚೆನ್ನಾಗಿ ನುಡಿಸ್ತಾರೆ, ಕನ್ಯಾಕುಮಾರಿ ಮೇಡಮ್ ಅವರ ಶಿಷ್ಯ ಮನುಷ್ಯ, ಅವರು ಅವ್ರ ಮಗಳು. ಆಮೇಲೆ ಶ್ರೀಕಾಂತಂ ನಾಗೇಂದ್ರ ಶಾಸ್ತ್ರಿ ಅಂತ ಅವರು ಚಿಂತಲಪಲ್ಲಿ ಕುಟುಂಬದಿಂದ, ಮಹಾರಾಜರ ಕುಟುಂಬದಿಂದ ಅವರು ಸಂಗೀತದಲ್ಲಿ ಹೆಸರುವಾಸಿ ಆಗಿರ್ತಕ್ಕಂಥವ್ರು. ಆಮೇಲೆ ಕೇರಳದಿಂದ ಡಾಕ್ಟರ್ NJ Nandini ಅಂತ ಅವರು ತುಂಬಾ ಚೆನ್ನಾಗಿ ಹಾಡ್ತಾರೆ. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನು ಗಳಿಸಿರ್ತಕ್ಕಂಥವ್ರು, ಅವ್ರದ್ದಿದೆ. ಆಮೇಲೆ ನಮ್ಮ DR Rajappa ಅಂತ ನಮ್ಮ ಕೋಲಾರದವರು, ಅವ್ರಿಗಿಂತಲೂ ಯಾವುದೇ ರೀತಿ ಕಡಿಮೆ ಇಲ್ಲದಂತಹ ಒಂದು ಗಾಯನ ನಮ್ಮ DR ರಾಜಪ್ಪನವ್ರದ್ದು. ಅದಕ್ಕೆ ನ್ಯಾಷನಲ್ ಆರ್ಟಿಸ್ಟು, ರಾಷ್ಟ್ರೀಯ ಮಟ್ಟದ ಆರ್ಟಿಸ್ಟ್ ಜೊತೆಯಲ್ಲಿ ನಮ್ಮ DR ರಾಜಪ್ಪನವರ ಹೆಸರನ್ನ ನಾನು ಮಧ್ಯದಲ್ಲಿ ಹಾಕಿದ್ದೀನಿ. ಯಾಕೆಂದ್ರೆ ನಮ್ಮ ಕೋಲಾರದವರು, ನಮಗೆ ನಮ್ಮದು ಒಂದು ನಮ್ಮವರು ಅಷ್ಟು ಮಾತ್ರ ಇದ್ದಾರೆ ಒಳ್ಳೆ ಗಾಯನದಲ್ಲಿ ಅಂದ್ರೆ ನಮಗೂ ಒಂದು ಹೆಮ್ಮೆ ಅವ್ರದ್ದು ಇದೆ. ಆಮೇಲೆ ಮೈಸೂರು ನಾಗರಾಜ್ ಮತ್ತು ಡಾಕ್ಟರ್ ಮಂಜುನಾಥರು ಬಹಳ ಅವರು ಫೇಮಸ್ ಆರ್ಟಿಸ್ಟ್ ಅವರು. ಯಾವಾಗಲೂ ಕೂಡ ಅಮೆರಿಕದಲ್ಲಿ ಇರ್ತಾರೆ. ಈ ಸರ್ತಿ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಬರ್ಬೇಕು ಸರ್ ತಾವು, ತಮ್ಮ ತಂದೆ ಕಾಲ ವೀರಭದ್ರಪ್ಪನವರು ಅಂತ ಅವ್ರ ತಂದೆ, ಅವರು ಬಹಳ ಹೆಸರುವಾಸಿ ಆಗಿರ್ತಕ್ಕಂಥವ್ರು. ತಾವು ಆಗಿಂದಲೂ ಬರ್ತಾ ಇದ್ರಿ ಸರ್. ಅವ್ರನ್ನ ನಮ್ಮ ಜ್ಞಾನಮೂರ್ತಿ ಅವರು ಪರಿಚಯ ಮಾಡಿಸ್ಕೊಟ್ಟಿದ್ದು ನನಗೆ. ನಮ್ಮ NR Gnanamurthy ಅವರು, ನಮ್ಮ ಇವರು ಚೆನ್ನಾಗಿ ಚೆನ್ನಾಗಿ ನೋಡ್ತಾರೆ ಬಾಲಕೃಷ್ಣಪ್ಪನವರೇ, ನೀವು ಮಾತಾಡಿ ಅವ್ರನ್ನ ಅಂತೇಳಿ. ಸಂಗೀತೋತ್ಸವ ಕಾರ್ಯಕ್ರಮದಲ್ಲಿ ಅನೇಕ ಭಜನಾ ಮಂಡಳಿಗಳಿದೆ. ಇದರಲ್ಲಿ ಯಾವುದು ಹಾಕಿಲ್ಲ, ಎಲ್ಲ ಆಗ್ಬಿಟ್ಟಿದೆ, ಇನ್ವಿಟೇಷನ್ಸ್ ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ, ಎಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ. ಇದನ್ನು ಮಾತ್ರ ತಮ್ಗೆ ಕೊಡ್ತಾ ಇದ್ದೀವಿ. ನಮ್ಮ ಕೋಲಾರ ಚಿಕ್ಕಬಳ್ಳಾಪುರದಿಂದ ಭಜನಾ ತಂಡಗಳೇ ಸುಮಾರು ಸಾಕಷ್ಟಿವೆ, ಅವೆಲ್ಲ ಬರ್ತಾರೆ ಗೋಷ್ಠಿ ಗಾಯನದಲ್ಲಿ. ಬೆಳಿಗ್ಗೆ 10 ಗಂಟೆಗೆ ಕೂತ್ಕೊಳ್ತಾರೆ. ಆಮೇಲೆ ಗುರುಪೂಜೆ ಪ್ರಾರಂಭ ಆಗ್ತದೆ. ಗುರುಪೂಜೆಯ ನಂತರ ಅನೇಕ ಕಾರ್ಯಕ್ರಮಗಳು ಆಯೋಜನೆ ಮಾಡಿದ್ದೀವಿ. ಸಂಜೆ 5 ಗಂಟೆಗೆ ಆನೂರು ಅನಂತಕೃಷ್ಣ ಶರ್ಮಾ ಅವರು ನಮ್ಮ ಕರ್ನಾಟಕದ ಸಂಗೀತ ಮತ್ತು ನೃತ್ಯ ಅಕಾಡೆಮಿಯ ಮಾಜಿ ಅಧ್ಯಕ್ಷರಾಗಿದ್ದರು, ಅವರ ಕಾರ್ಯಕ್ರಮ ಇರ್ತದೆ. ಆಮೇಲೆ ಚೆನ್ನೈನ ಬಹಳ ದೊಡ್ಡ ವಿದ್ವಾಂಸರು ಅಭಿಷೇಕ್ ರಘುರಾಮ್ ಅಂತ ಕೇಳಿರ್ತೀರಿ ತಾವು, ಅವ್ರ ಹೆಸರು ಕೇಳಿರ್ತೀರಿ. ಅಭಿಷೇಕ್ ರಘುರಾಮ್ ಅಂದ್ರೆ ಥ್ರೂಔಟ್ ವರ್ಲ್ಡ್ ಗೊತ್ತು, ಅವ್ರು ಬರ್ತಾ ಇದ್ದಾರೆ. ಆಮೇಲೆ ಇನ್ನೊಂದು ಮುಖ್ಯವಾಗಿ ಈ ಸರ್ತಿ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ನೀವು ಯಾವಾಗಲೂ ಕೂಡ ಫಾರಿನ್ನಲ್ಲೇ ಇರ್ತೀರಿ, ಇಂಡಿಯಾದಲ್ಲಿ ಕಾರ್ಯಕ್ರಮಗಳು ಕೊಡಿ ಸರ್ ಅಂತ ರಾಜೇಶ್ ವೈದ್ಯ ಅವರಿಗೆ. ಅವರು ಸರಿ ನಾನು ಈ ಸರ್ತಿ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ರಾಜೇಶ್ ವೈದ್ಯ ಅವರು ನಮ್ಮ ಪ್ರಪಂಚದಲ್ಲಿಯೇ ಅವರು ದೊಡ್ಡ ವಿದ್ವಾಂಸ, ಏನು ವೀಣಾ ವಿದ್ವಾಂಸ. ಅವರು ನೋಡೋದಕ್ಕೆ ಅದೇನು ಎಷ್ಟು ಸಾವಿರಾರು ಜನ ಬರ್ತಾರೆ ರಾಜೇಶ್ ವೈದ್ಯನ. ಊಟದ ವ್ಯವಸ್ಥೆ ಸುಮಾರು 7-8 ಜಾಗದಲ್ಲಿ ನಡೀತದೆ, ಒಂದು ಜಾಗದಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಲಕ್ಷಾಂತರ ಜನ ಬರ್ತಾ ಇರ್ಬೇಕಾದ್ರೆ ಪೊಲೀಸ್ ಪ್ರೊಟೆಕ್ಷನ್ ಇರ್ತದೆ. ಒಂದು ಜಾಗದಲ್ಲಿ, 2 ಜಾಗದಲ್ಲಿ, 3 ಜಾಗದಲ್ಲಿ ಈ ಊಟದ ವ್ಯವಸ್ಥೆ ಮಾಡ್ಲಿಕ್ಕಾಗೋದು. ಅದಕ್ಕೆ ಈ ಸರ್ತಿ ಪ್ರತ್ಯೇಕವಾಗಿ ಪೂಜ್ಯ ಧರ್ಮಾಧಿಕಾರಿಗಳು ಶ್ರದ್ಧೆ ತಗೊಂಡಿದ್ದಾರೆ, ಎಲ್ಲ ಮೀಟಿಂಗ್ ಕರೆದಿದ್ದಾರೆ. ಅಪ್ಪ ಈ ಸರ್ತಿ ಬಹಳ ಯಾರಿಗೂ ಇಕ್ಕಟ್ಟಾಗಬಾರ್ದು ಅಂತೇಳಿ ಬಹಳ ಜಾಗರೂಕತೆಯಿಂದ ಧರ್ಮಾಧಿಕಾರಿಗಳು ಈ ಕೆಲಸವನ್ನ ಶ್ರದ್ಧೆಯಿಂದ ತಗೊಂಡು, ಮಾಮೂಲಿ ಅವ್ರು ತಗೊಂಡೇ ಇದ್ದಾರೆ 25 ವರ್ಷಗಳಿಂದಲೂ ಕೂಡ. ಸತಿ ಇನ್ನೂ ಜಾಸ್ತಿ ಆಗ್ಬೇಕು, ಯಾಕಂದ್ರೆ ಪ್ರೋಗ್ರಾಮ್ಸ್ ಎಲ್ಲಾನು ಹೈಲೈಟ್ ಪ್ರೋಗ್ರಾಮ್ಸ್ ಇದೆ, ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ ಇದೆ, ಬಹಳ ಜನ ಬರ್ತಿದ್ದಾರೆ. ಅದಕ್ಕೋಸ್ಕರ ಒಂದು 7-8 ಜಾಗದಲ್ಲಿ ಊಟದ ವ್ಯವಸ್ಥೆಯನ್ನ ಏರ್ಪಾಟ್ ಮಾಡಿ ಅಂತ ಅವರು ಹೇಳಿದ್ದಾರೆ. ಆ ರೀತಿ ಸಜ್ಜುಗೊಳಿಸ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ನಡೀತಾ ಇದೆ. ತಾವು ತಮ್ಮ ಫ್ಯಾಮಿಲೀಸ್ ಜೊತೆ ಬಂದು ಇಂಥ ಕಾರ್ಯಕ್ರಮಗಳಲ್ಲಿ ಅಟೆಂಡ್ ಮಾಡಿದ್ರೆ ಚೆನ್ನಾಗಿರ್ತದೆ. ಮಕ್ಕಳನ್ನು ಕರ್ಕೊಂಡು ಬನ್ನಿ.